ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಅಮೆರಿಕದ ಟ್ಯಾರಿಫ್ ವಿವಾದದ ನಡುವೆಯೂ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಮೋದಿಯವರನ್ನು ಕುರಿತು ಆಡಿದ ಪ್ರಶಂಸೆಯ ಮಾತುಗಳು ಜಗತ್ತನ್ನು ಗಮನ ಸೆಳೆಯುತ್ತಿದೆ. ಈ ವಿಚಾರದ ಬಗ್ಗೆ ಮುಂದೆ ತಿಳಿಯುತ್ತಾ ಹೋಗೋಣ. ಜಾಗತಿಕ ರಾಜಕೀಯ ತಂತ್ರಗಳು, ವ್ಯಾಪಾರ ಒತ್ತಡಗಳು ಮತ್ತು ದೇಶದ ಗೌರವಗಳ ವಿಚಾರಗಳು ಒಂದೆಡೆ ಬಂದಾಗ ಅಂತಹ ಸಂದರ್ಭದಲ್ಲಿ ನಾಯಕತ್ವದ ನಿಜವಾದ ಸ್ವಭಾವವೇ ಹೊರಹೊಮ್ಮುತ್ತದೆ. ಇತ್ತೀಚಿನ ಅಮೆರಿಕ ಭಾರತ ವ್ಯಾಪಾರ ವಿವಾದದ ಮಧ್ಯೆ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಮಾತನಾಡಿದ ಮೆಚ್ಚುಗೆಯ ಮಾತುಗಳು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಹೊಸ ಚರ್ಚೆಯನ್ನು ಹುಟ್ಟುಹಾಕುತ್ತಿವೆ. ಮೋದಿಯವರು ಅವಮಾನ ಸಹಿಸುವವರಲ್ಲ, ಅವರು ಬುದ್ಧಿವಂತ ನಾಯಕ, ತಲೆಬಾಗಿಕೊಂಡು ಹೋಗುವವರಲ್ಲ ಎಂದು ರಷ್ಯಾದ ಅಧ್ಯಕ್ಷ ಪುಟಿನ್ ಹೇಳಿದ್ದಾರೆ. ಈ ಒಂದು ವಾಕ್ಯವು ಕೇವಲ ವ್ಯಕ್ತಿಗತ ಮೆಚ್ಚುಗೆಯಲ್ಲ, ಅದು ಭಾರತದ ಜಾಗತಿಕ ಸ್ಥಾನವನ್ನು ಪ್ರತಿಬಿಂಬಿಸುವ ರಾಜತಾಂತ್ರಿಕ ಘೋಷಣೆಯಾಗಿದೆ. ಅಕ್ಟೋಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಕ್ಷಿಣ ರಷ್ಯಾದ ಸೋಚಿ ನಗರದ ಕಪ್ಪು ಸಮುದ್ರದ ತೀರದಲ್ಲಿರುವ ಪ್ರಸಿದ್ಧ ರೆಸಾರ್ಟ್ ಒಂದರಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ದೇಶಗಳ ಭದ್ರತೆ ಹಾಗೂ ಭೌಗೋಳಿಕ, ರಾಜಕೀಯ ತಜ್ಞರು ಸೇರಿಕೊಂಡು ವಾಲ್ಡೈ ಡಿಸಿಷನ್ ಕ್ಲಬ್ ಆಯೋಜನೆಗೊಳಿಸಿದರು. ಈ ವೇದಿಕೆಯು ಪ್ರತಿ ವರ್ಷ ಜಾಗತಿಕ ಶಕ್ತಿಗಳ ನಿಲುವು ಮತ್ತು ಭವಿಷ್ಯದ ನೀತಿಗಳ ಕುರಿತು ಪ್ರಮುಖ ಚರ್ಚೆ ನಡೆಯುವ ವೇದಿಕೆಯಾಗಿದ್ದು, ಈ ಬಾರಿ ಅದರ ಕೇಂದ್ರ ಬಿಂದುಗಳಲ್ಲಿ ಭಾರತವೂ ಸೇರಿತ್ತು. ಈ ಸಂದರ್ಭದಲ್ಲಿ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರು ಮಾತನಾಡಿ ಭಾರತ ರಷ್ಯಾ ಸಂಬಂಧಗಳ ಕುರಿತಾಗಿ ತಮ್ಮ ನಿಲುವು ಸ್ಪಷ್ಟಪಡಿಸಿದರು. ಅವರು, ರಷ್ಯಾ ಮತ್ತು ಭಾರತದ ನಡುವೆ ಎಂದಿಗೂ ಯಾವುದೇ ಉದ್ವಿಗ್ನ ಅಥವಾ ಅಸಮಾಧಾನ ಉಂಟಾಗಿಲ್ಲ. ಸೋವಿಯತ್ ಒಕ್ಕೂಟ ದಿನದಿಂದಲೂ ನಮ್ಮ ನಡುವಿನ ಬಾಂಧವ್ಯ ವಿಶೇಷವಾಗಿದೆ. ಭಾರತವು ಅದನ್ನು ಮರೆತಿಲ್ಲ. ಅದು ಇಂದಿಗೂ ಪ್ರಶಂಸನೀಯ ಸಂಗತಿಯಾಗಿದೆ ಎಂದು ಹೇಳಿದರು. ಈ ಮಾತುಗಳು ಪ್ರೇಕ್ಷಕರಿಂದ ಚಪ್ಪಾಳೆಯನ್ನು ಪಡೆದವು. ಇದು ಕೇವಲ ರಾಜತಾಂತ್ರಿಕ ಸಂವೇದನೆ ಅಲ್ಲ, ವಿಶ್ವ ರಾಜಕೀಯದಲ್ಲಿ ಭಾರತದ ಶಕ್ತಿ ಮತ್ತು ಪ್ರಭಾವದ ಪ್ರತಿಫಲವೂ ಆಗಿದೆ. ಅಮೆರಿಕ ತೆರಿಗೆ ವಿವಾದದ ಮಧ್ಯೆ ಈ ಮೆಚ್ಚುಗೆಯ ಮಾತುಗಳು ಕೇಳಿಬಂದ ಹಿನ್ನೆಲೆ ಅಮೆರಿಕದ ಹೊಸ ಆಮದು ತೆರಿಗೆ ಇಂಪೋರ್ಟ್ ಟ್ಯಾರಿಫ್ಗಳ ನಿರ್ಧಾರಗಳಾಗಿವೆ. ಅಮೆರಿಕ ಸರ್ಕಾರವು ಇತ್ತೀಚೆಗೆ ಭಾರತದಿಂದ ಆಮದು ಮಾಡಿಕೊಳ್ಳುವ ಉಕ್ಕು, ಅಲ್ಯೂಮಿನಿಯಂ ಮತ್ತು ಫಾರ್ಮಾ ಉತ್ಪನ್ನಗಳು ಸೇರಿದಂತೆ ಹಲವಾರು ವಸ್ತುಗಳ ಮೇಲೆ ಹೆಚ್ಚುವರಿ ಸುಂಕ ವಿಧಿಸಿದ್ದಾರೆ. ಇದರ ಹಿಂದೆ ಒಂದು ನಿಖರವಾದ ರಾಜಕೀಯ ಉದ್ದೇಶವೂ ಇದೆ. ಭಾರತ ಹಾಗೂ ಅಮೆರಿಕದ ನಡುವಿನ ಮುಕ್ತ ವ್ಯಾಪಾರಕ್ಕೆ ಒತ್ತಡ, ರಷ್ಯಾದ ಕಚ್ಚಾ ತೈಲ ಆಮದುಗಳನ್ನು ನಿಲ್ಲಿಸಲು ಭಾರತವನ್ನು ಒತ್ತಡಕ್ಕೆ ಒಳಪಡಿಸುತ್ತಿದೆ. ಆದರೆ ಭಾರತ ಸರ್ಕಾರ ಯಾವುದೇ ವಿದೇಶಿ ಒತ್ತಡಗಳಿಗೆ ಮಣಿಯದೆ ತನ್ನ ಆರ್ಥಿಕ ಮತ್ತು ಇಂಧನ ಹಿತಾಸಕ್ತಿಗಳನ್ನು ಉಳಿಸಿಕೊಂಡಿದೆ. ರಷ್ಯಾದಿಂದ ತೈಲವನ್ನು ಕಡಿಮೆ ಬೆಲೆಯಲ್ಲಿ ಆಮದು ಮಾಡುವ ಮೂಲಕ ಭಾರತ ತನ್ನ ದೇಶಿ ಮಾರುಕಟ್ಟೆಯಲ್ಲಿ ಬೆಲೆಯನ್ನು ನಿಯಂತ್ರಣದಲ್ಲಿಟ್ಟಿದೆ.
ಇದನ್ನೇ ಉಲ್ಲೇಖಿಸಿ ಪುತಿನ್ ಹೇಳಿದರು, ಭಾರತದಲ್ಲಿರುವ ಪ್ರತಿಯೊಬ್ಬರಿಗೂ ಗೊತ್ತಿರುವ ಸಂಗತಿ, ಅಮೆರಿಕದ ದಂಡನಾತ್ಮಕ ಸುಂಕಗಳಿಗೆ ಭಾರತವು ನಷ್ಟ ಅನುಭವಿಸುತ್ತದೆ. ಆದರೆ ರಷ್ಯಾದಿಂದ ಕಚ್ಚಾ ತೈಲ ಆಮದುಗಳ ಮೂಲಕ ಅದನ್ನು ಸಮತೋಲನಗೊಳಿಸುತ್ತದೆ. ಇದು ಸ್ವಾವಲಂಬನೆಯ ಚಿಹ್ನೆ. ಪುಟಿನ್ ಅವರು ಮೋದಿಯವರ ಬಗ್ಗೆ ಹೇಳಿದ ಮಾತುಗಳು ಕೇವಲ ಸ್ನೇಹದ ಪ್ರಕಾರದ ಶ್ಲಾಘನೆ ಅಲ್ಲ, ಅದು ನಾಯಕತ್ವದ ಬಗೆಗಿನ ವಿಶ್ಲೇಷಣೆಯಂತಿತ್ತು. ನರೇಂದ್ರ ಮೋದಿಯವರು ಸಮತೋಲಿತ, ಬುದ್ಧಿವಂತ ಹಾಗೂ ದೇಶಭಕ್ತಿಯ ನಾಯಕರು. ಅವರು ಯಾವಾಗಲೂ ತಮ್ಮ ಜನರ ಹಿತಾಸಕ್ತಿಗಾಗಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಅವರು ಯಾರದೇ ಒತ್ತಡಕ್ಕೆ ಮಣಿಯುವುದಿಲ್ಲ ಎಂದು ಹೇಳಿದರು. ಈ ಮಾತುಗಳು ಅಮೆರಿಕ, ಯುರೋಪ್ ಮತ್ತು ಪಶ್ಚಿಮ ರಾಷ್ಟ್ರಗಳಿಗೆ ಸ್ಪಷ್ಟ ಸಂದೇಶವಾಗಿತ್ತು. ಭಾರತ ಈಗ ತೃತೀಯ ಲೋಕದ ದೇಶವಲ್ಲ, ಅದು ತನ್ನ ಹಿತಾಸಕ್ತಿಯನ್ನು ರಕ್ಷಿಸುವ ಬಲಿಷ್ಠ ರಾಷ್ಟ್ರವಾಗಿದೆ ಎಂಬ ಸಂದೇಶವನ್ನು ಪ್ರಪಂಚಕ್ಕೆ ತಿಳಿಸುತ್ತಿದೆ. ರಾಜತಾಂತ್ರಿಕವಾಗಿ ನೋಡಿದರೆ ಪುಟಿನ್ ಅವರ ಈ ಶ್ಲಾಘನೆ ಭಾರತಕ್ಕೆ ಜಾಗತಿಕ ವೇದಿಕೆಯಲ್ಲಿ ಬಲ ನೀಡುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವು ಮಧ್ಯಮ ಶಕ್ತಿಯಾಗಿ ಮಾತ್ರವಲ್ಲ, ಸ್ವತಂತ್ರ ನಿರ್ಧಾರ ಕೈಗೊಳ್ಳುವ ರಾಷ್ಟ್ರವಾಗಿಯೂ ಮೂಡಿಬರುತ್ತಿದೆ. ಭಾರತ ಮತ್ತು ರಷ್ಯಾದ ನಡುವಿನ ವ್ಯಾಪಾರದಲ್ಲಿ ಅಸಮತೋಲನ ಉಂಟಾಗಿದೆ. ಭಾರತವು ರಷ್ಯಾದಿಂದ ಬಹಳ ಪ್ರಮಾಣದಲ್ಲಿ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುತ್ತಿದೆ. ಆದರೆ ಭಾರತದಿಂದ ರಷ್ಯಾಕ್ಕೆ ಸಾಗುವ ಉತ್ಪನ್ನಗಳ ಪ್ರಮಾಣ ಕಡಿಮೆ ಇದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಪುತಿನ್ ಹೊಸ ಯೋಜನೆಯನ್ನು ರೂಪಿಸಿದ್ದಾರೆ. ನಾವು ಭಾರತದಿಂದ ಹೆಚ್ಚಿನ ಕೃಷಿ ಉತ್ಪನ್ನಗಳು ಮತ್ತು ಔಷಧೀಯ ವಸ್ತುಗಳನ್ನು ಖರೀದಿಸಲು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ಇದರಿಂದ ಭಾರತಕ್ಕೆ ರಫ್ತು ವೃದ್ಧಿಯಾಗಬಹುದು ಮತ್ತು ವ್ಯಾಪಾರ ಸಮತೋಲನ ಸಾಧಿಸಲು ಸಹಕಾರಿಯಾಗಬಹುದು. ಈ ಕ್ರಮವು ಉಭಯ ರಾಷ್ಟ್ರಗಳ ನಡುವಿನ ವ್ಯಾಪಾರ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸುತ್ತದೆ. ಪುಟಿನ್ ಅವರು ತಮ್ಮ ಭಾಷಣದಲ್ಲಿ ಮೋದಿಯವರನ್ನು ನನ್ನ ಸ್ನೇಹಿತ ಎಂದು ಉಲ್ಲೇಖಿಸಿದರು. ಇದು ಸಾಂದರ್ಭಿಕ ಶಬ್ದವಲ್ಲ. ರಷ್ಯಾ ಮತ್ತು ಭಾರತದ ಸ್ನೇಹ ಇತಿಹಾಸದಲ್ಲಿ ನೂರಾರು ಬಾರಿ ಸಾಬೀತುಪಡಿಸಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂಡೋ ಸೋವಿಯತ್ ಶಾಂತಿ ಒಪ್ಪಂದ, ಇತ್ತೀಚಿನ ಬ್ರಿಕ್ಸ್ ಮತ್ತು ಎಸ್ಸಿಒ ಸಭೆಗಳಲ್ಲಿ ಸಹಕಾರ, ರಕ್ಷಣಾತ್ಮಕ ಮತ್ತು ತೈಲ ವ್ಯವಹಾರಗಳಲ್ಲಿ ಬಲವಾದ ಸಂಪರ್ಕ ಇವುಗಳೆಲ್ಲವೂ ಈ ಸ್ನೇಹಕ್ಕೆ ಸಾಕ್ಷಿಯಾಗಿದೆ. ಪುಟಿನ್ ಇನ್ನು ಮುಂದುವರೆದು, ಭಾರತದ ನಾಯಕತ್ವವು ಸದಾ ತಾತ್ವಿಕ ಮತ್ತು ಸ್ಥಿರವಾಗಿದೆ. ಇದು ರಷ್ಯಾಗೆ ವಿಶ್ವಾಸ ನೀಡುತ್ತಿದೆ. ಅವರು ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ಭಾರತಕ್ಕೆ ಭೇಟಿ ನೀಡುವ ನಿರೀಕ್ಷೆಯನ್ನು ವ್ಯಕ್ತಪಡಿಸಿದ್ದು, ಈ ಭೇಟಿಯಲ್ಲಿ ಅನೇಕ ಮಹತ್ವದ ಒಪ್ಪಂದಗಳು ಸಾಧ್ಯವಾಗುವ ಸಾಧ್ಯತೆ ಇದೆ. ಪುಟಿನ್ ಅವರ ಈ ಹೇಳಿಕೆಗಳು ಪ್ರಕಟವಾದ ಕೆಲವೇ ಗಂಟೆಗಳಲ್ಲಿ ವಿಶ್ವದ ಮಾಧ್ಯಮಗಳು ಮತ್ತು ವಿಶ್ಲೇಷಕರು ಅದರ ಅರ್ಥವನ್ನು ವಿಶ್ಲೇಷಿಸಲು ಆರಂಭಿಸಿದರು. ಅಮೆರಿಕ ಪತ್ರಿಕೆಗಳು ಪುಟಿನ್ ಅವರ ಭಾರತದ ನೂತನ ಶಕ್ತಿ ಸಂಬಂಧದ ಸಂದೇಶ ಹೇಳುತ್ತಿದ್ದಾರೆ ಎಂದು ವಿಶ್ಲೇಷಿಸಿದರು. ಈ ಸಂದರ್ಭದಲ್ಲಿ ಚೀನಾ ಮಾಧ್ಯಮಗಳು ಕೂಡ ಭಾರತ ರಷ್ಯಾ ಸ್ನೇಹವು ಪಶ್ಚಿಮ ರಾಷ್ಟ್ರಗಳಿಗೆ ಹೊಸ ಸವಾಲು ಎಂದು ಪ್ರತಿಕ್ರಿಯಿಸಿದವು. ಭಾರತದ ಜನರಲ್ಲಿ ಪುಟಿನ್ ಅವರ ಮಾತುಗಳು ಹೆಮ್ಮೆಯ ವಿಷಯವಾಗಿತ್ತು. ಹಲವರು ಟ್ವೀಟ್ ಮಾಡಿ, ವಿಶ್ವದ ದೊಡ್ಡ ನಾಯಕರೊಬ್ಬರು ನಮ್ಮ ಪ್ರಧಾನಿ ಬಗ್ಗೆ ಹೀಗೆ ಹೇಳುವುದು ನಮ್ಮ ರಾಷ್ಟ್ರದ ಗೌರವ ಘನತೆಗಳನ್ನು ಹೆಚ್ಚಿಸುತ್ತದೆ. ಅಮೆರಿಕ ತನ್ನ ಆರ್ಥಿಕ ನೀತಿಗಳ ಮೂಲಕ ಹಲವಾರು ರಾಷ್ಟ್ರಗಳ ಮೇಲೆ ಒತ್ತಡ ಹೇರಲು ಪ್ರಯತ್ನಿಸುತ್ತಿದೆ. ಆದರೆ ಭಾರತದ ನಿಲುವು ಸ್ಪಷ್ಟವಾಗಿದೆ. ದೇಶದ ಹಿತ ಮೊದಲಿಗೆ. ಭಾರತ ತನ್ನ ಇಂಧನ ನೀತಿಯಲ್ಲಿ ತೈಲದ ಮೂಲಗಳನ್ನು ವೈವಿಧ್ಯಗೊಳಿಸುವ ಮೂಲಕ ಸ್ವಾಯತ್ತತೆಯನ್ನು ಕಾಪಾಡಿಕೊಂಡಿದೆ. ಮೋದಿಯವರ ನೇತೃತ್ವದಲ್ಲಿ ಭಾರತವು ಪಶ್ಚಿಮ ಒತ್ತಡಗಳಿಗೆ ಮಣಿಯದೆ ರಷ್ಯಾದಿಂದ ತೈಲವನ್ನು ಆಮದು ಮಾಡಿಕೊಳ್ಳುತ್ತಲೇ ಇದೆ. ಇದನ್ನು ಪುಟಿನ್ ಭಾರತದ ಘನತೆ ಮತ್ತು ಕಾರ್ಯತಂತ್ರದ ಸ್ವಾಯತ್ತತೆ ಎಂದು ವರ್ಣಿಸಿದ್ದಾರೆ. ಭಾರತ ಮತ್ತು ರಷ್ಯಾ ನಡುವಿನ ಸಂಬಂಧ ಹೊಸದಲ್ಲ. ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿಯೇ ಸೋವಿಯತ್ ಒಕ್ಕೂಟವು ಭಾರತವನ್ನು ಬೆಂಬಲಿಸಿತ್ತು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನೆಹರು ಮತ್ತು ಕ್ರುಶ್ಚೇವ್ ಭೇಟಿಯ ನಂತರ ಈ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಯಿತು. ಶೀತಲ ಯುದ್ಧದ ಕಾಲದಲ್ಲಿಯೂ ಭಾರತವು ಪಶ್ಚಿಮ ಮತ್ತು ಪೂರ್ವ ಬ್ಲಾಕ್ ನಡುವೆ ಸಮತೋಲನ ಕಾಯ್ದುಕೊಂಡಿತ್ತು, ಅಂದರೆ ತಟಸ್ಥ ನೀತಿಯನ್ನು ಪಾಲಿಸುತ್ತಿತ್ತು. ಇಂದಿನ ದಿನಗಳಲ್ಲಿ ರಷ್ಯಾ ಭಾರತದ ಅತಿದೊಡ್ಡ ರಕ್ಷಣಾ ಪಾಲುದಾರವಾಗಿದೆ. ಫೋರ್ ಹಂಡ್ರೆಡ್ ಕ್ಷಿಪಣಿಯ ವ್ಯವಸ್ಥೆಯಿಂದ ಹಿಡಿದು ಬ್ರಹ್ಮೋಸ್ವರೆಗೂ ಅನೇಕ ಯೋಜನೆಗಳು ಈ ಸ್ನೇಹಕ್ಕೆ ಸಾಕ್ಷಿಯಾಗಿದೆ. ಪುಟಿನ್ ಅವರ ಇತ್ತೀಚಿನ ಮಾತುಗಳು ಇತಿಹಾಸವನ್ನು ಮತ್ತೊಮ್ಮೆ ನೆನಪಿಸುವಂತೆ ಮಾಡಿದೆ. ಪುತಿನ್ ಅವರ ಮಾತುಗಳು ಕೇವಲ ರಾಜತಾಂತ್ರಿಕ ಶ್ಲಾಘನೆ ಅಲ್ಲ, ಅವು ಜಾಗತಿಕ ಸಮತೋಲನದ ಪ್ರಸ್ತಾಪನೆಯಾಗಿದೆ. ಅಮೆರಿಕ ಮತ್ತು ಪಶ್ಚಿಮ ರಾಷ್ಟ್ರಗಳು ರಷ್ಯಾವನ್ನು ತಡೆಯಲು ಪ್ರಯತ್ನಿಸುತ್ತಿರುವಾಗ ಭಾರತವು ತಾನು ಅಲಿಪ್ತ ನೀತಿಯೊಂದಿಗೆ ಕೆಲವೊಂದಷ್ಟು ಬದಲಾವಣೆಗಳನ್ನು ಮಾಡಿಕೊಂಡು ಸ್ವತಂತ್ರ ಧ್ರುವವಾಗಿದೆ. ಈ ಸಂದರ್ಭದಲ್ಲಿ ಪುಟಿನ್ ಅವರ ಹೇಳಿಕೆ ಭಾರತಕ್ಕೆ ಬೆಂಬಲವನ್ನು ಸೂಚಿಸುತ್ತದೆ. ಇದು ಬ್ರಿಕ್ಸ್ ಮತ್ತು ಜಿ ಟ್ವೆಂಟಿ ನಂತಹ ವೇದಿಕೆಗಳಲ್ಲಿ ಹೊಸ ತಾರತಮ್ಯ ತಂತ್ರದ ರೂಪುಗೊಳ್ಳುವ ಸಾಧ್ಯತೆಯನ್ನು ಸೂಚಿಸುತ್ತಿದೆ. ಇದರಿಂದ ಭಾರತಕ್ಕೆ ಅನೇಕ ಲಾಭಗಳೂ ಇವೆ. ರಷ್ಯಾ ಭಾರತದ ಪರವಾಗಿ ವಾದಿಸುವ ರಾಷ್ಟ್ರಗಳಲ್ಲಿ ಪ್ರಮುಖವಾಗಿಯೇ ಉಳಿದಿದೆ. ತೈಲ, ರಕ್ಷಣೆ, ಕೃಷಿ ಮತ್ತು ಔಷಧಿ ಕ್ಷೇತ್ರಗಳಲ್ಲಿ ವ್ಯಾಪಾರ ವಿಸ್ತರಣೆಯೂ ಆಗುತ್ತಿದೆ. ಅವಮಾನ ಸಹಿಸದ ದೇಶ ಎಂದು ಭಾರತಕ್ಕೆ ಹೊಸ ಗೌರವವೂ ದೊರೆತಿದೆ. ಇಂದಿನ ಜಾಗತಿಕ ರಾಜಕೀಯದಲ್ಲಿ ವಿದೇಶಿ ಒತ್ತಡಗಳಿಗೆ ಮಣಿಯುತ್ತಿರುವ ರಾಷ್ಟ್ರಗಳಿಗೆ ಭಾರತವು ಒಂದು ಮಾದರಿ ರಾಷ್ಟ್ರವಾಗಿ ಕಾಣುತ್ತಿದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.